ಸಿನಿಮಾ ಒಂದು ಕಡೆ ಆದರೆ ಇನ್ನೊಂದು ಕಡೆ ಧನ್ವೀರ್ ಅವರು ಅಂತ ಹೇಳಿದ ತಕ್ಷಣ ಒಂದು ಸೌಂಡ್ ಆಗ್ತಾ ಇತ್ತು, ದರ್ಶನ್ ಅವರ ಜೊತೆಗಿದ್ರು, ದರ್ಶನ್ ಅವರ ತಮ್ಮ ಅಂತ, ದರ್ಶನ್ ಅವರಿಗೆ ಬೆನ್ನೆಲುಬಾಗಿದ್ರು, ಸಾಥ್ ಕೊಟ್ಟಿದ್ರು ಅಂತ. ಸೊ ಆಗ ಒಂದಷ್ಟು ಪಾಸಿಟಿವ್ ಬಂದಿತ್ತು, ಒಂದಷ್ಟು ನೆಗೆಟಿವ್ ಸಹ ಬಂದಿತ್ತು. ಯಾಕೆ ಹೋಗ್ತಿದ್ದೀರಾ ಅವ್ರ ಹತ್ರ ಅಂತ ಒಂದು ಬರ್ತಾಯಿತ್ತು. ಇನ್ನೊಂದು, ಓ ಇವರೇನು ಇವ್ರು ಮಾತ್ರ ಹೋಗೋದಾ ಅನ್ನೋದು ಬಂದಿತ್ತು. ಏನು ಹೇಳ್ತೀರಾ?
ಈಗ ನಾನು ಮಾತ್ರ ಹೋಗಿದ್ದೀನಿ ಅಂತ ಬಂದಿದ್ರೆ ಬರಬೇಕಿತ್ತು. ಹಂಗಾರೆ ಯಾರ್ಯಾರು ಬಂದಿರಲಿ ಇವಾಗ ಹೇಳ್ತಾರಲ್ಲ, ಅವ್ರು ಬರಬೇಕಿತ್ತು, ಮುಂದೆ ಬಂದು ಮಾಡಬೇಕಿತ್ತು. ಯಾಕಂದರೆ ಆ ವ್ಯಕ್ತಿ ಮೇಡಮ್, ನಾನು ಒಂದೇ ಹೇಳೋದು, ಆ ವ್ಯಕ್ತಿ ಸುಮಾರು ಜನಕ್ಕೆ ಮಾಡಿದ್ರು. ಏನೋ ಒಂದು ಕೆಟ್ಟ ಕೇಡುಗಳಿಗೆ ಯಾರ ಜೀವನ ಏನು ಏನು ಅದು ಇವತ್ತಿಗೂ ಅದು ನ್ಯಾಯಾಂಗದಲ್ಲೇ ಇದೆ, ಜುಡಿಷಿಯಲ್ ಕಸ್ಟಡಿಲಿ. ಸೊ ಅದು ಅದ್ರ ಮೇಲೆ ಬಿಟ್ಟಿರುತ್ತೆ. ಅದು ನ್ಯಾಯ ನ್ಯಾಯ ಇದೆ, ನ್ಯಾಯಾಲಯ ಇದೆ ಅದಕ್ಕೆ ತೀರ್ಪು ಕೊಡೋಕ್ಕೆ. ಅದು ತಪ್ಪೋ ತಪ್ಪು ಇವಾಗಲೇ ಇವಾಗೇನು ಅಪರಾಧಿ ಅಂತ ಎಲ್ಲೂ ಪ್ರೂವ್ ಆಗಿಲ್ವಲ್ಲ ಅಣ್ಣನ. ಸೊ ಅದು ಗೊತ್ತಿಲ್ಲದೆ ಯಾಕೆ ಎಲ್ಲರೂ ಹಿಂಜರ್ಕೊಂಡು ನಾನು ನಾನು ಮಾತ್ರ ಹೋದ್ರೆ ಆಯ್ತು, ಅವರೇ ಮುಂದೆ ಬಂದು ಮಾಡಬೇಕಿತ್ತಲ್ವಾ, ಅಷ್ಟು ಯಾರೂ ಮುಂದೆ ಬರಲಿಲ್ಲ. ಸೊ ಆ ಯಪ್ಪನ ನಮ್ದು ಋಣ ಇದೆ ಮೇಡಮ್, ಸಾಯೋವರೆಗೂ ಇರ್ತೀವಿ. ಒಂದರಲ್ಲೇ ಒಂದೇ ಮಾತಲ್ಲಿ ಹೇಳಬೇಕು ಅಂದರೆ ನಾನು ಆ ಆ ದರ್ಶನ ನಾನು ಯಾವತ್ತೂ ಇಲ್ಲಿಂದ ಇಷ್ಟಪಟ್ಟವನಲ್ಲ, ನಾನು ಇಲ್ಲಿಂದ ಇಷ್ಟಪಟ್ಟಿರೋದು. ಸೊ ನಾನು ಇವತ್ತು ಅಂತಲ್ಲ, ಮುಂದೆ ಇವತ್ತೇ ಆಗಿರ್ಬೋದು, ಮುಂದಕ್ಕೆ ಆಗಿರ್ಬೋದು, ನಾಳೆನೇ ಆಗಿರ್ಬೋದು, ನಾನು ಸಹಾಯವರೆಗೂ ದರ್ಶನ ಜೊತೆ ಇದ್ದೇ ಇರ್ತೀನಿ ನಾನು.
ಹ್ಞೂ ಓಕೆ. ಅಂದರೆ ಈ ಇನ್ಸಿಡೆಂಟ್ ನೋಡಿದಾಗ ನಮ್ಮ ಜೊತೆ ಇರೋರು ಚೆನ್ನಾಗಿದ್ದಾಗ ಇರ್ತಾರೆ, ಚೆನ್ನಾಗಿಲ್ದಿದ್ದಾಗ ಅಂದರೆ ಎಲ್ಲೋ ಒಂಚೂರು ಕಷ್ಟ ಬಂದಾಗ ಕೈ ಬಿಡ್ತಾರೆ ಅಂತ.
ಖಂಡಿತ ಇದರಲ್ಲಿ ನಾವು ತುಂಬ ಪಾಠ ಕಲ್ತಿದ್ವಿ. ಯಾಕಂದರೆ ಗೊತ್ತಾಗುತ್ತೆ ಯಾರ್ಯಾರು ಒಂದು ಈ ವ್ಯಕ್ತಿ ಪಾಪ ಇಲ್ಲಿಂದ ಎಷ್ಟೋ ಜನಕ್ಕೆ ಹೋಗಿ ಸಿನಿಮಾಗಳು ಪ್ರಮೋಷನ್ ಮಾಡಿಕೊಟ್ರು, ಟ್ರೇಲರ್ ಲಾಂಚು ಅವಶ್ಯಕತೆ ಇರಲಿಲ್ಲ ಮೇಡಮ್ ಅವ್ರಿಗೆ. ಯಾಕಂದರೆ ನಮ್ಮವರು ನಮ್ಮ ಹುಡುಗ ನಮ್ಮ ಜೊತೆ ಬೆಳೀಲಿ ಪಾಪ, ಅವರು ಚೆನ್ನಾಗಾಗಲಿ. ಯಾವುದೋ ಒಂದು ನೆಗೆಟಿವ್ ಬಂದ ತಕ್ಷಣ ಆಯಿತು, ಇವಾಗ ಮುಂದೆ ಬಂದುಬಿಟ್ರೆ ಏನೊಂದು ಮೂರ್ನಾಲ್ಕು ದಿವಸ ಹಾಕೊಂಡು, ನಾನು ಜನರಲಾಗಿ ಹೇಳ್ತಾರೆ ಮೂರ್ನಾಲ್ಕು ದಿವಸ ನಮ್ಮನ್ನ ನೆಗೆಟಿವ್ ಮಾಡ್ಬೋದು ಅಷ್ಟೇ. ಬಟ್ ಯಾಕೆ ಯಾಕೆ ತಲೆ ಕೆಡ್ಸ್ಕೋತೀರಾ? ಏನು ಒಳ್ಳೇದು ಮಾಡ್ತಾ ಇರ್ತಾನೆ ಅವ್ರು, ನಿಮ್ಗೆ ಅಷ್ಟು ಒಳ್ಳೇದು ಮಾಡಿರೋದು ಏನೋ ಒಂದು ಕೆಟ್ಟಗಳಿಗೆ ಬಂದಿದೆ, ಮುಂದೆ ಬಂದು ನಿಂತ್ಕೊಂಡು ಮಾಡಿ. ಯಾವಾಗ ಮಾಡೋಕ್ಕೂ ಆಗಲ್ಲ, ಮಾಡೋರ ಬಗ್ಗೆನೂ ಮಾತಾಡ್ತೀರಾ, ಮೇಲೆ ಲೆಕ್ಕ ಇರುತ್ತೆ, ತಲೆ ಕೆಡ್ಸ್ಕೊಳ್ಳೋದು ಬಿಡಿ
ಹೇಗೆ ಅನ್ನಿಸ್ತು ಸರ್ ಆ ಒಂದು ಜರ್ನಿ? ಎಷ್ಟು ಕಷ್ಟ ಆಯಿತು? Because ಇಲ್ಲಿಂದ ಬೆಂಗಳೂರು ಟು ಪರಪ್ಪನಗ್ರಹಾರ ಓಕೆ, ಇಲ್ಲಿಂದ ಬಳ್ಳಾರಿ ಹೋಗ್ತಾ ಇದ್ರಾ, ವಾರ ವಾರ ಹೋಗ್ತಾ ಇದ್ರಾ? ಒಂದಷ್ಟು ದಿನ I I think so ಒಂದಷ್ಟು ದಿನ ಆ ವಾರದಲ್ಲಿ ಅಲ್ಲೇ ಇರ್ತಾ ಇದ್ರಾ?
ಮೇಡಮ್. ಏನು ಗೊತ್ತಾ, ಈಗ ನಾವು ಆ್ಯಕ್ಚುಲಿ ಹೇಳಬೇಕು ಅಂದರೆ ಅಕ್ಕನ ಮುಖ ನೋಡ್ಕೊಂಡು ನಾವು ಇನ್ನೂ ಜಾಸ್ತಿ ಮಾಡಿದ್ದು. ಹೋಗಲೇಬೇಕು ನಾನು ಅಣ್ಣನ ಜೊತೆ, ನಾವು ಇದು ನಿಂತ್ಕೊಳ್ಳೇಬೇಕು ಅನ್ನೋಕೆ. ಒಬ್ಬರು ಹೆಣ್ಮಗು ಆಗಿ ಅವ್ರು ಓಡಾಡಿದ್ರ ಓಡಾಡ್ತಿದ್ರಲ್ಲ ಒಬ್ಬರೇ ಒಬ್ಬಂಟಿಯಾಗಿ, ಅದು ತುಂಬ ಬೇಜಾರಾಯ್ತು ನಮಗೆ. ಅಷ್ಟೂ ಜನಕ್ಕೆ ಮಾಡಿದ್ರು ಇವಣ್ಣ, ನಮ್ಮ ದರ್ಶನ ಅಣ್ಣ ಅಷ್ಟೂ ಜನಕ್ಕೆ ಜೊತೆ ಇದ್ದವ್ರಿಗೆ ಸಹಾಯ ಮಾಡಿದ್ರು, ಅಷ್ಟೂ ಜನಕ್ಕೆ ಚೆನ್ನಾಗಾಗಲಿ ಎಲ್ಲ ಅಂತ ಮಾಡಿದ್ರು. ಒಬ್ಬರು ಒಂದು ಮುಂದಾಳತ್ವ ತೊಗೊಂಡಿಲ್ವಲ್ಲ ಮಾಡೋಕ್ಕೆ ಯಾರೂ. ಸೊ ಅದಕ್ಕೋಸ್ಕರ ಅಕ್ಕ ಓಡಾಡೋದು ನಮ್ಗೆ ಇನ್ನೂ ಬೇಜಾರಾಗಿ ನಡ್ರಕ್ಕಾಯ್ತು. ನಾವು ಅದೇನಾಗೋದು ಆಗ ನೋಡಬಿಡೋಣ, ಏನು ನಮ್ಮ ನಮ್ದೇನು ಇನ್ನೇನು ಮಾಡೋಕ್ಕಾಗುತ್ತೆ ಮೇಡಮ್. ಇವಾಗ ಏನೋ ನೆಗೆಟಿವ್ ಆಗಿದ ತಕ್ಷಣ ನಮ್ಮದೇನು ನೆಗೆಟಿವ್ ಆಗಿದ ತಕ್ಷಣ ಆಳಂತೂ ಯಾರು ಮಾಡೋಕ್ಕಲ್ಲ ಮೇಡಮ್, ಮೇಲೊಬ್ಬ ಭಗವಂತ ಇರ್ತಾನೆ, ಕಾಯಕಂತೂ ಅವನೊಬ್ಬ ಇದ್ದೇ ಇರ್ತಾನಲ್ವ. ಸೊ ಅದಕ್ಕೆ ನಡ್ರಕ್ಕಾಯ್ತು ಅಂದ್ಬಿಟ್ಟು ನಾವೇ ಜೊತೆಲೇ ನಿಂತು ಅಕ್ಕನಿಗೆ ಏನು ಬೇಕಿತ್ತು ಪ್ರತಿಯೊಂದು, ಯಾಕಂದ್ರೆ ಒಂದು ಮಾರಲ್ ಸಪೋರ್ಟ್ ಬೇಕಿತ್ತು ಅವ್ರಿಗಷ್ಟೇ. ಅವರೇನು ಫೈನಾನ್ಷಿಯಲ್ ಆಗಲಿ ಇನ್ನೊಂದಾಗಲಿ ಅವ್ರು ಯಾವತ್ತೂ ಏನೂ ಎಕ್ಸ್ಪೆಕ್ಟ್ ಮಾಡಿದ್ರು ಅಂತಾರಲ್ಲ, ಅವ್ರು ಕೇಳೋದು ಮಾರಲ್ ಸಪೋರ್ಟ್ ಬೇಕು. ಯಾವುದೇ ಇಲ್ಲ ಸಿಚುವೇಶನ್ ಬೇಕಲ್ಲ ಮೇಡಮ್, ಮಾರಲ್ ಸಪೋರ್ಟ್ ಒಂದು ಇರಲೇಬೇಕಲ್ಲ. ಅದಕ್ಕೋಸ್ಕರ ನಾನು ನಿಂತ್ಕೊಂಡೆ ಅಷ್ಟೇ. ಏನು
ನಿಂತ್ಕೊಂಡಿದ್ದು ಅಂದರೆ ಕಾರ್ ಡ್ರೈವ್ ಮಾಡ್ಕೊಂಡು ಬಂದಿದ್ದೀರಾ, ಹೋಗಿದ್ದೀರಾ, ಎಲ್ಲ ಕಡೆನೂ ಹೋಗಿದ್ದೀರಾ?
ತಪ್ಪೇನು ಮೇಡಮ್? ಮೇಡಮ್ ಏನು ಅಲ್ಲ, ನಾವು ಒಂದು ಹೇಳೋದು, ನಾವು ನಾವು ಮನುಷ್ಯರಲ್ವಾ, ನಾವು ಮನುಷ್ಯರಲ್ವಾ, ನಮಗೇನೇನು ಹೀರೋ ಸಿನಿಮಾ ಮಾಡಿದ ತಕ್ಷಣ ನಾವೇನು ಹೀರೋಗಳಾಗಿದ್ದಾಗ ನಾನು ಕಾರ್ ಓಡಿಸ್ಬಾರ್ದು ಅಂತ ಇದೆಯಾ?
ಹಾಂ.
ಅಥವಾ ನಾವೇನು ನಡ್ಕೊಂಡು ಓಡಾಡ್ಬೋದು ಅಂತ ಆಕಾಶದಲ್ಲಿ ತೇಲ್ಬೇಕು ಅಂತ ಇದೆ. ಸರ್ವೇ ಸಾಮಾನ್ಯ ಎಲ್ಲರೂ ನಾವು ನಾರ್ಮಲಾಗಿ ನಾವು ಜೀವನ ಮಾಡಬೇಕಲ್ವಾ ಸರ್.
ಹ್ಞೂ
ನಾವು ಇದರಲ್ಲಿ ಏನು ತಪ್ಪು? ಓಡಿಸ್ಕೊಂಡು ಹೋದ್ರೆ ನನಗೊಂದು ಖುಷಿ ಅದು ನನಗೆ.
ಇನ್ನೊಂದು ಮಾತು ಕೇಳಿ ಬಂದಿತ್ತು ಏನಪ್ಪ ಅಂತಂದರೆ, ಧನ್ವೀರ್ ಅವರು ಮಾಡ್ತಾ ಇರೋದು, ಧನ್ವೀರ್ ಅವರು ಅವರ ಜೊತೆ ಇರೋದು ಅವರ ಅವರ ಒಂದು ಸಿನಿಮಾಕ್ಕೋಸ್ಕರ, ಅವರಿಂದ ಒಂದು ಅಡ್ವಾಂಟೇಜ್ ಇದೆ ಅಂತ ಹೇಳ್ಬಿಟ್ಟು.
ಖಂಡಿತ ಮಾತಾಡಲಿ ಮೇಡಮ್, ಒಳ್ಳೇದಾಗಲಿ ಅಂತ ಮಾತಾಡೋದು ತುಂಬ ಒಳ್ಳೇದಾಗಲಿ, ದೇವ್ರು ಚೆನ್ನಾಗಿಟ್ಟಿರಲಿ.
ಓಕೆ.